ನೀರು ಸರಿಯಾಗಿ ಹೋಗ್ತಾ ಇದ್ದಿಲ್ಲತ್ತೆ ನೋಡ್ಲಿಕ್ಕೆ ಬಂದಿದ್ವಿ. ಕುಡಿಯೋ ನೀರಿಗೆ 10 ದಿವಸ ಬಿಟ್ಟಿದ್ವಿ, ಈಗಾಗಲೇ 4 ದಿವಸ ಆಯಿತು. ಆದರೆ ಕೆಲವು ಕಡೆ ಇನ್ನೂ ನೀರು ಬಂದಿಲ್ಲ ಅಂತ ಭಾಳಷ್ಟು ಕಂಪ್ಲೇಂಟ್ಸ್ ಇದೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇದೆ, ಇಲ್ಲೂ ಕೂಡ ಇದೆ. ಅದರಿಂದ ನೋಡಿ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ವಿ. ಅಂದರೆ ಇನ್ನು 6 ದಿವಸಗಳಲ್ಲಿ ಸರಿಯಾಗಿ ನೀರು ಬಿಡಿಸ್ಬೇಕು, ಎಲ್ಲರಿಗೂ ಕುಡಿಯುವಂಥ ವ್ಯವಸ್ಥೆ ಮಾಡ್ಬೇಕಂತ ಸೂಚನೆ ಕೊಟ್ಟಿದ್ವಿ. ಏನು ಸಮಸ್ಯೆ ಇದೆ ಅದನ್ನು ಪೊಲೀಸರಿಗೆ, KEB ಅವರಿಗೆ ಮಾನಿಟ್ರ್ ಮಾಡಲಿಕ್ಕೆ ಕೂಡ ಹೇಳಿದರು ನಮ್ಮ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ. ಮೋಸ್ಟ್ಲಿ ನಾಳಿಂದ ಇಂಪ್ರೂವ್ಮೆಂಟ್ ಆಗ್ಬೋದು, ಭಾಳ ಪರಿಹಾರ ಆಗ್ತದೆ ನಾಳೆವರೆಗೆ.
ಸರ್, ಹೋಳಿ ಹುಣ್ಣಿಮೆಗೆ ಬರ್ಬೇಕಾಗಿತ್ತು.
ಅದು ಸರ್ಕಾರ ನೋಡಬೇಕು, ಯಾವಾಗ ಕೊಡಬೇಕು, ಎಂತ ಕೊಡಬೇಕು. ಹೋಳಿ ಹುಣ್ಣಿಮೆಗೆ ಅಂತಲ್ಲ, ಅದು ನಮ್ದು ಇನ್ನೂ 3 ತಿಂಗಳಿದೆ ಮಳೆ ಬರ್ಬೇಕಾದ್ರೆ, ಅಲ್ಲಿವರೆಗೆ ಮ್ಯಾನೇಜ್ ಮಾಡಬೇಕು ನಾವು.
ಹೌದು ಸರ್.
ಈಗ ಯಾವುದೇ
ಸರ್, ಈಗ ಅಹವಾಲು ತೊಗೊಂಡ್ರಲ್ಲ ಸರ್, ಮೇಜರ್ ಇಶ್ಯೂ ಯಾವ್ದು ಸರ್?
ಮೇಜರ್ ಇದ್ದೇ ಇರ್ತದೆ, ಎಲ್ಲ ರಸ್ತೆಗೆ ಸಂಬಂಧಪಟ್ಟಿದೆ, ಶಾಲೆಗೆ ಸಂಬಂಧಪಟ್ಟಿದ್ದಾರೆ, ನೀರಾವರಿಗೆ ಸಂಬಂಧಪಟ್ಟಿದೆ. ಭಾಳ ದಿನದಿಂದ ಈಗೇನು ಬ್ರಿಡ್ಜ್ ಹೇಳ್ತಾರೆ, ಇದು 8-10 ವರ್ಷದಿಂದ ನಡೀತಾ ಇದೆ. ಅದು ಮೂರನೇ ಸರ್ಕಾರದಲ್ಲಿ ನಡೀತಾ ಇದೆ ಅದು.
ಹ್ಞೂ ಸರ್.
ನಾವು ಸಾಕಷ್ಟು ಅದಕ್ಕೆ ಸಭೆ ಮಾಡಿದ್ದೀವಿ. ಹೇಳ್ದಂಗೆ ವಿಳಂಬ ಮಾತ್ರ ಭಾಳ ಆಗಿದೆ. ಭಾಳಷ್ಟು ಜನ ಡಿಸೆಂಬರು ಡೆಡ್ಲೈನ್ ಕೊಟ್ಟಿದ್ದಾರೆ ಮಾಡ್ತೀವಿ ಅಂತ. ಅವ್ರು ಏನು ಮಾಡಲಿಕ್ಕಾಗಲ್ಲ, ವ್ಯವಸ್ಥೆ ಹಂಗಿದೆ, ಪ್ರೆಷರ್ ಮಾಡಿ ಮಾಡಿಸ್ತಾ ಇದ್ವಿ. ಈ ಡಿಸೆಂಬರ್ ಮುಗಿಸ್ಲಿಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ. ನೀರು ಸರಿಯಾಗಿ ಹೋಗ್ತಾ ಇದ್ದಿಲ್ಲತ್ತೆ ನೋಡ್ಲಿಕ್ಕೆ ಬಂದಿದ್ವಿ. ಕುಡಿಯೋ ನೀರಿಗೆ
ಹ್ಞೂ ಸರ್.
10 ದಿವಸ ಬಿಟ್ಟಿದ್ವಿ, ಈಗಾಗಲೇ 4 ದಿವಸ ಆಯಿತು. ಆದರೆ ಕೆಲವು ಕಡೆ ಇನ್ನೂ ನೀರು ಬಂದಿಲ್ಲ ಅಂತ ಭಾಳಷ್ಟು ಕಂಪ್ಲೇಂಟ್ಸ್ ಇದೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇದೆ, ಇಲ್ಲೂ ಕೂಡ ಇದೆ.
ಹೌದು ಸರ್.
ಅದರಿಂದ ನೋಡಿ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ವಿ. ಅಂದರೆ ಇನ್ನು 6 ದಿವಸಗಳಲ್ಲಿ ಸರಿಯಾಗಿ ನೀರು ಬಿಡಿಸ್ಬೇಕು, ಎಲ್ಲರಿಗೂ ಕುಡಿಯುವಂಥ ವ್ಯವಸ್ಥೆ ಮಾಡ್ಬೇಕಂತ ಸೂಚನೆ ಕೊಟ್ಟಿದ್ವಿ. ಏನು ಸಮಸ್ಯೆ ಇದೆ ಅದನ್ನು ಪೊಲೀಸರಿಗೆ, KEB ಅವರಿಗೆ ಮಾನಿಟ್ರ್ ಮಾಡಲಿಕ್ಕೆ ಕೂಡ ಹೇಳಿದರು ನಮ್ಮ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ. ಮೋಸ್ಟ್ಲಿ ನಾಳಿಂದ ಇಂಪ್ರೂವ್ಮೆಂಟ್ ಆಗ್ಬೋದು, ಭಾಳ ಪರಿಹಾರ ಆಗ್ತದೆ ನಾಳೆವರೆಗೆ. ಇಲ್ಲ, ಬದಲಾವಣೆ ಇಲ್ಲ ಸರ್ಕಾರ.
ಸರ್, ಜಾರಕಿಹೊಳಿ ಅವರು ಅಧ್ಯಕ್ಷ ರೇಸ್ನಲ್ಲಿದ್ದಾರೆ ಸರ್.
ಭಾಳಷ್ಟು ಜನ ಅದಾರೆ, ನಾವು ಇದ್ದೀವಿ, ಬೇರೆಯವರು ಕೂಡ ಭಾಳಷ್ಟು ಜನ ಇದ್ದಾರೆ. ಇದು ಕಾಲ ಸೂಕ್ತವಾಗಿ ಕೂಡಿ ಬರಬೇಕು, ಹೈಕಮಾಂಡ್ ಡಿಸಿಷನ್ ತೊಗೋಬೇಕು. ಅದಕ್ಕೆ ಪೂರಕವಾಗಿ ವಾತಾವರಣ ನಿರ್ಮಾಣದಾಗ ಅದನ್ನು ವರಿಷ್ಠರು ನಿರ್ಣಯ ಮಾಡ್ತಾರೆ.
ಸರ್, ಇದು TP-ZP election ಒಂದು ಏನು ಹಂಗೆ ಮುಂದೆ ಹೋಗ್ತಾ ಇದೆ ಸರ್?
ನಮ್ಮ ಕೈಗಿಲ್ಲ, ಅದು ಕೋರ್ಟ್ನಲ್ಲಿದೆ. ಕೋರ್ಟು ಆದೇಶ ಮಾಡಿದ್ರೆ ಮಾಡ್ತಾರೆ, ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕಾಗ್ತೈತೆ. ಈಗ ಮೇದಲ್ಲಿ ಡೇಟ್ ಇದೆ ರೀ, ಮೇದಲ್ಲಿ ಡೇಟ್ ಇದೆ.
ಅದು ಮೇ ಎಂಡ್ ಅಂದಾರೆ.
ಸರ್ಕಾರ ಅಲ್ಲಿ ಹೇಳ್ಬೇಕು ತಮ್ಮ ವಾದ. ಅವ್ರು ಯಾವ ಹೇಳ್ತಾರೆ ಹಂಗೆ ಸರ್ಕಾರ ಕೇಳಬೇಕು.
ಇಲ್ಲ, ಬದಲಾವಣೆ ಇಲ್ಲ.
ಸರ್, ಜಾರಕಿಹೊಳಿ ಅವರು ಅಧ್ಯಕ್ಷ ರೇಸ್ನಲ್ಲಿದ್ದಾರೆ ಸರ್.
ಸದ್ಯಕ್ಕೆ ಭಾಳಷ್ಟು ಜನ ಅದಾರೆ, ನಾವು ಇದ್ದೀವಿ, ಬೇರೆಯವರು ಕೂಡ ಭಾಳಷ್ಟು ಜನ ಇದ್ದಾರೆ. ಇದು ಕಾಲ ಸೂಕ್ತವಾಗಿ ಕೂಡಿ ಬರಬೇಕು, ಹೈಕಮಾಂಡ್ ಡಿಸಿಷನ್ ತೊಗೋಬೇಕು. ಅದಕ್ಕೆ ಪೂರಕವಾಗಿ ವಾತಾವರಣ ನಿರ್ಮಾಣದಾಗ ಅದನ್ನು ವರಿಷ್ಠರು ನಿರ್ಣಯ ಮಾಡ್ತಾರೆ.
ಸರ್, ಇದು TP-ZP election ಒಂದು ಏನು ಹಂಗೆ ಮುಂದೆ ಹೋಗ್ತಾ ಇದೆ ಸರ್?
ನಮ್ಮ ಕೈಗಿಲ್ಲ, ಅದು ಕೋರ್ಟ್ನಲ್ಲಿದೆ. ಕೋರ್ಟು ಆದೇಶ ಮಾಡಿದ್ರೆ ಮಾಡ್ತಾರೆ, ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕಾಗ್ತೈತೆ. ಈಗ ಮೇದಲ್ಲಿ ಡೇಟ್ ಇದೆ ರೀ, ಮೇದಲ್ಲಿ ಡೇಟ್ ಇದೆ.
ಅದು ಮೇ ಎಂಡ್ ಅಂದಾರೆ.
ಸರ್ಕಾರ ಅಲ್ಲಿ ಹೇಳ್ಬೇಕು ತಮ್ಮ ವಾದ. ಸೊ ಅವ್ರು ಯಾವ ರೀತಿ ಹೇಳ್ತಾರೆ ಹಂಗೆ ಸರ್ಕಾರ ಕೇಳಬೇಕು.